ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡಿ ನೆರವಾಗುವ ಪ್ರಮುಖ ಧ್ಯೇಯದೊಂದಿಗೆ ಕೊಡಗು ಪತ್ರಿಕಾ ಭವನ ಟ್ರಸ್ಟ್'ನಿಂದ ಜಿಲ್ಲಾ ವ್ಯಾಪ್ತಿಯ ಪತ್ರಕರ್ತರ ಮಕ್ಕಳು ಹಾಗೂ ಸಾರ್ವಜನಿಕ ಮನವಿಗಳನ್ನು ಪುರಸ್ಕರಿಸಿ ಒಟ್ಟು 32 ಮಕ್ಕಳಿಗೆ ವಿದ್ಯಾನಿಧಿಯನ್ನು ವಿತರಿಸಲಾಯಿತು. ನಗರದ ರೆಡ್ ಬ್ರಿಕ್ಸ್ ಸತ್ಕಾರ ಸಭಾಂಗಣದಲ್ಲಿ ಕೊಡಗು ಪತ್ರಿಕಾ ಭವನ trust managing trustee MP Keshava Kamath ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿತ ವಿದ್ಯಾನಿಧಿ ವಿತರಣಾ ಕಾರ್ಯಕ್ರಮದಲ್ಲಿ ಪತ್ರಕರ್ತರ 22 ಮಕ್ಕಳು ಹಾಗೂ ನೆರವು ಬಯಸಿದ್ದ ಇತರೆ 10 ಮಕ್ಕಳಿಗೆ ತಲಾ 5,000 ರೂಪಾಯಿಗಳಂತೆ ಒಟ್ಟು 1.60 ಲಕ್ಷ ರೂಪಾಯಿ ವಿದ್ಯಾನಿಧಿಯನ್ನು ವಿತರಣೆ ಮಾಡಲಾಯಿತು. Trust managing trustee MP Keshava Kamath ಒಳಗೊಂಡಂತೆ ಟ್ರಸ್ಟಿಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಿರಿಯ ಟ್ರಸ್ಟಿಗಳಾದ ಟಿಪಿ ರಮೇಶ್ ಮಾತನಾಡಿ, ಮಕ್ಕಳ ಶಿಕ್ಷಣಕ್ಕೆ ನೆರವು ಮತ್ತು ಪ್ರೋತ್ಸಾಹ ನೀಡಬೇಕೆನ್ನುವ ಚಿಂತನೆಯಡಿ ವಿದ್ಯಾನಿಧಿಯ ಮೂಲಕ ಮಕ್ಕಳ ಶಿಕ್ಷಣಕ್ಕೆ ನೆರವಾಗಲು ಟ್ರಸ್ಟ್ ನಿರ್ಧಾರ ಮಾಡಿದ್ದು, ಮುಂಬರುವ ದಿನಗಳಲ್ಲಿ ಈ ಕಾರ್ಯವನ್ನು ಮತ್ತಷ್ಟು ವ್ಯಾಪಕವಾಗಿ ನಡೆಸಲು ಉದ್ದೇಶಿಸಲಾಗಿದೆ ಎಂದರು.
ಪ್ರೋತ್ಸಾಹವಾಗಿ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇದರಲ್ಲಿ ಶ್ರೀಮಂತ, ಬಡವ, ಬಲ್ಲಿದ ಅಂತಕ್ಕಂಥ ಏರುಪೇರುಗಳನ್ನು ನಾವು ಮಾಡೋದಿಲ್ಲ. ಪತ್ರಕರ್ತ ಅಂತ ಹೇಳಿದ ಮೇಲೆ ವೃತ್ತಿ ಬಾಂಧವರು ನಮ್ಮೆಲ್ಲ ನಿಲುವು. ಆ ಒಂದು ವೃತ್ತಿ ಬಾಂಧವರ ನಿಲುವಿನ ಅಡಿಯಲ್ಲಿ ಯಾವ ಮಕ್ಕಳು ಒಂದು ವಿದ್ಯಾಭ್ಯಾಸಕ್ಕೆ ಆ ಕ್ಷೇತ್ರಕ್ಕೆ ಪಾದಾರ್ಪಣೆಯನ್ನು ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದಾರೋ, ಯಾರು ಒಂದು ವಿದ್ಯೆಯನ್ನು ಗಳಿಸಬೇಕು ಅಂತ ಮುನ್ನೋಟವನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೋ ಅಂಥ ಮಕ್ಕಳಿಗೆ ಒಂದು ಪ್ರೋತ್ಸಾಹಧನವಾಗಿ ನಾವು ಇವತ್ತು ವಿದ್ಯಾನಿಧಿಯ ಮೂಲಕ ಇದನ್ನು ಕೊಡಬೇಕು ಅಂತ ಒಂದು ಅಧ್ಯಕ್ಷರ ಸಮ್ಮುಖದಲ್ಲಿ ನಡೆದಿರ್ತಕ್ಕಂಥ ಸಮಿತಿಯಲ್ಲಿ.
ಹಿರಿಯ ಟ್ರಸ್ಟಿ ಹಾಗೂ ಶಕ್ತಿ ಪತ್ರಿಕೆಯ ಸಂಪಾದಕ ಜಿ ಚಿದ್ವಿಲಾಸ್ ಮಾತನಾಡಿ, ಪತ್ರಿಕಾ ಭವನ ಟ್ರಸ್ಟ್ ರಚನೆಯ ಸಂದರ್ಭವೇ ಅದಕ್ಕೆ ಬರುವ ಆದಾಯದಿಂದ ಪತ್ರಕರ್ತರು ಮತ್ತು ಸಾರ್ವಜನಿಕರ ಹಿತಕ್ಕಾಗಿ ಬಳಕೆ ಮಾಡಬೇಕೆನ್ನುವ ಮೂಲ ಚಿಂತನೆಯನ್ನು ಹೊಂದಲಾಗಿತ್ತು ಎಂದರು.
ನೀಡುವಂತಹ ನಿಟ್ಟಿನಲ್ಲಿ ನಾವುಗಳು ಕಾರ್ಯೋನ್ಮುಖರಾಗಬೇಕು ಅಂತ ಹೇಳೋದಕ್ಕೆ ತಾವೆಲ್ಲ ಇವತ್ತು ನಮಗೆ ಒಂದು ಪ್ರೇರಣೆಯನ್ನ ಕೊಟ್ಟಿದ್ದೀರಾ. ನಾವು ಅತ್ಯಂತ ಕೃತಜ್ಞತೆಗಳನ್ನ ತಮಗೆ ಸಲ್ಲಿಸ್ತಿದ್ದೀವಿ. ಇಲ್ಲಿ ಯಾವ ಹಿರಿಯರಾದಂಥ ರಮೇಶಣ್ಣ ಹೇಳಿದಾಗೆ ಯಾವ ಭೇದ ಇಲ್ಲ.
ಎಂಪಿ ಕೇಶವ ಕಾಮತ್ ಮಾತನಾಡಿ, ಕೊಡಗು ಪತ್ರಿಕಾ ಭವನ ಟ್ರಸ್ಟ್ ವಿದ್ಯಾನಿಧಿಯ ಮೂಲಕ ನೆರವನ್ನು ಪಡ್ಕೊಂಡವರು ಅದನ್ನು ಸದ್ವಿನಿಯೋಗ ಪಡೆದುಕೊಳ್ಳುವುದರ ಜೊತೆಗೆ ಮುಂಬರುವ ದಿನಗಳಲ್ಲಿ ತಮ್ಮ ಶಿಕ್ಷಣಕ್ಕೆ ಈ ಸಮಾಜ ತಮಗೆ ನೆರವಾಗಿದೆ, ಆದ್ದರಿಂದ ತಾನೂ ಕೂಡ ಸಮಾಜಕ್ಕೆ ಕೊಡುಗೆಯನ್ನು ನೀಡಬೇಕೆನ್ನುವ ಉದಾತ್ತ ಚಿಂತನೆಯನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಇದ್ದೇನೆ ಅನ್ನುವಂಥ ಭಾವನೆ ಆಗ ಮಾತ್ರ ವಾಪಸ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಮಗೆ ನಿಮ್ಮ ಕಾಲಲ್ಲಿ ನಿಲ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಫ್ರೀ ತಗೊಂಡಿದ್ದು ಮುಂದೆಯೂ ಕೂಡ ಫ್ರೀ ಸಿಗ್ತದ ಅನ್ನೋ ನಿರೀಕ್ಷೆಯಲ್ಲಿ ಇರ್ತೇವೆ ನಾವು. ಅದಾಗಬಾರ್ದು. ನಾವು ನಮ್ಮ ಕಾಲಲ್ಲಿ ನಿಂತ ಮೇಲೆ ನಾವು ಸಮಾಜಕ್ಕೂ ಕೊಡಬೇಕು, ಇನ್ನೊಬ್ಬರಿಗೆ ಕೊಡುವಂಥ ಕೆಪಾಸಿಟಿ ನಮಗೆ ಬರಲಿ ಅಂತೇಳಿ ನಾವು ಆಲೋಚನೆ ಮಾಡಿ ಕೆಲಸ ಮಾಡಬೇಕು. ಯಾವತ್ತೂ ನಾವು ತೆಗೆದುಕೊಳ್ಳುವ ರೀತಿ ಇರಬಾರ್ದು, ಕೊಡುವ ರೀತಿ.
ಕೊಡಗು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಸ್.ಎ. ಮುರಳೀಧರ್, ಶ್ರೀಧರ್ ನೆಲ್ಲಿತಾಯ, ಉಷಾ ಪ್ರೀತಂ ಮತ್ತಿತರರು ಈ ಸಂದರ್ಭ ಮಾತನಾಡಿದರು. ಟ್ರಸ್ಟಿ ಮುಲ್ಲೇಂಗಡ ಮಧುಶ್ ಪೂವಯ್ಯ, ಅನಿಲ್ ಹೆಚ್ಟಿ, ಕೊಡಗು ಪತ್ರಿಕಾ ಭವನ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಎಸ್ಜಿ ಉಮೇಶ್, ಖಜಾಂಚಿ ಕೆ ತಿಮ್ಮಪ್ಪ ಪಾಲ್ಗೊಂಡಿದ್ದರು.
ಯಾಕೆ ಅಂದ್ರೆ ನಮ್ಮ ಅಹಂ ಅಲ್ಲ, ಜಾತಿ ಮತ ಬೇಡ ಬಿಡು, ಮಾನವತೆಗೆ ಜೀವ ಕೊಡು ಅಂತ ಹೇಳುವ ತತ್ವ ಆಧಾರವನ್ನು ಇವತ್ತು ಕೊಡಗು ಪತ್ರಿಕಾ ಭವನ ಟ್ರಸ್ಟಿ ವಿದ್ಯಾನಿಧಿಯನ್ನು ಸ್ಥಾಪನೆ ಮಾಡುವ ಮೂಲಕ.